ನಮಸ್ಕಾರ ಸ್ನೇಹಿತರೆ, ಕಾಟೇರ ಅಂದ ತಕ್ಷಣ ನಮಗೆಲ್ಲ ನೆನಪಿಗೆ ಬರುವುದು ದರ್ಶನ್ ಅವರು. ದರ್ಶನ್ ಅಂತಂದ್ರೆ ಅದರಲ್ಲಿ ಡಿಫ್ರೆಂಟ್ ಆದಂಥ ಒಂದು ಕ್ಯಾರೆಕ್ಟ್ರಲ್ಲಿ ಅವರ ಪಾತ್ರವನ್ನು ನಾವು ನೋಡಿದ್ದು ನಿಜಕ್ಕೂ ಕೂಡ ಒಂದು ಖುಷಿ ಕೊಡುವಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಅವರ ಫ್ಯಾನ್ಸ್ ಕೂಡ ತುಂಬ ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. ರಿಲೀಸ್ ಆಗಿ ಎರಡು ಮೂರು ವಾರಗಳು ಕಳೆದರೂ ಕೂಡ ಥಿಯೇಟರ್ನಲ್ಲಿ ಸೀಟ್ ಅಷ್ಟು ಕಂಪ್ಲೀಟ್ ಆಗಿ ಫುಲ್ ಆಗಿರುವಂಥದ್ದು ನಮಗೆಲ್ಲ ತಿಳಿದು ಬಂದಿರುವಂಥ ವಿಚಾರ. ಅಂದರೆ ದರ್ಶನ್ ಅವರು ಸಿನಿಮಾ ರಂಗದಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ ಅನ್ನುವಂಥ ಒಂದು ದೊಡ್ಡ ಹೆಗ್ಗಳಿಕೆಯನ್ನು ಕೂಡ ಪಡೆದಿದ್ದಾರೆ. ಜೊತೆಗೆ ಅವರು ಸಿನಿಮಾ ರಂಗ ಅಂದ ತಕ್ಷಣ ಚಿತ್ರರಂಗದಲ್ಲಿ ಹಲವಾರು ಸಣ್ಣ ಪುಟ್ಟ ನಟಗರಿ ನಟರಿಗೂ ಕೂಡ ಭಾರಿ ಪ್ರಮಾಣದಲ್ಲಿ ಸಹಾಯವನ್ನು ಕೂಡ ಮಾಡ್ತಾರೆ. ಅವರು ಕೂಡ ಆ ಆ್ಯಕ್ಟರ್ಸ್ಗಳು ಕೂಡ ಮಾಧ್ಯಮದ ಎದುರು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಕೂಡ ಹೇಳ್ಕೊಂಡಿದ್ದಾರೆ. ಈ ರೀತಿಯಾದಂಥ ಒಬ್ಬ ನಟ ಒಂದು ಸಣ್ಣ ಪುಟ್ಟ ನಾಯಕರಿಗೆ ನಿಜಕ್ಕೂ ಕೂಡ ಒಂದು ಬೆಂಬಲವಾಗಿ ನಿಂತಿರುವುದು ನಮಗೆಲ್ಲ ಕೂಡ ಖುಷಿಯ ಸಂಗತಿ ಅಂತಲೇ ಹೇಳ್ಬೋದು. ಆದರೆ ಈಗ ಮತ್ತ್ಯಾಕೆ ದರ್ಶನ್ ಅವರ ಹೆಸರು ಬಂತು ಅಂತಂದರೆ, ಇತ್ತೀಚೆಗೆ ದರ್ಶನ್ ಅವರಿಗೆ ಅದು ಯಾಕೋ ಗೊತ್ತಿಲ್ಲ, ಸಿನಿಮಾಗೆ ಸಂಬಂಧಪಟ್ಟ ಸುದ್ದಿ ಮಾತ್ರವಲ್ಲದೆ ಅವರು ವಿವಾದಾತ್ಮಕ ಸುದ್ದಿಗಳಲ್ಲೂ ಕೂಡ ಅವರ ಹೆಸರು ಮುನ್ನೆಲೆಗೆ ಬರ್ತಾ ಇರುವುದು ನಿಜಕ್ಕೂ ಕೂಡ ಒಂದು ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ಅವರ ಫ್ಯಾನ್ಸ್ಗಳಿಗೂ ಕೂಡ ಇದು ಬೇಸರವನ್ನು ತಂದು ಕೊಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಅದು ಯಾಕೋ ಗೊತ್ತಿಲ್ಲ, ವಿವಾದ ಅಂದ ತಕ್ಷಣ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಅವರ ಹೆಸರು ಮುನ್ನೆಲೆಗೆ ಬಂದಿರುತ್ತೆ. ಅಂದ್ರೆ ಈ ಹಿಂದೆ ಕಾಟೇರ ಚಿತ್ರದ ಸಂಭ್ರಮಾಚರಣೆ ಅಂದ್ರೆ ಸಕ್ಸಸ್ ಸಂಭ್ರಮಾಚರಣೆಯನ್ನ, ಸೆಲೆಬ್ರೇಷನ್ ಅನ್ನ ಅವರು ಬೆಂಗಳೂರಿನ ಯಶವಂತಪುರದಲ್ಲಿ ಇರುವಂತಹ ಜೆಟ್ ಲ್ಯಾಗ್ ಅಂದ್ರೆ ರಾಜಾಜಿನಗರ ಯಶವಂತಪುರದ ಮಾರ್ಗದಲ್ಲಿ ಬರುವಂತಹ ಅಂದ್ರೆ ಓರೈನ್ ಮಹಲ್ ಪಕ್ಕದಲ್ಲೇ ಇರುವಂತಹ ಜೆಟ್ ಲ್ಯಾಗ್ ಅನ್ನುವಂತಹ ಒಂದು ಪಬ್ನಲ್ಲಿ ಮಧ್ಯರಾತ್ರಿ ಅವಧಿ ಮೀರಿ ಮಧ್ಯರಾತ್ರಿ ಒಂದು ಸೆಲೆಬ್ರೇಷನ್ ಅನ್ನು ಮಾಡಿರ್ತಾರೆ. ಅಂದ್ರೆ ಕಾಟೇರ ಚಿತ್ರ ತಂಡ ಕಂಪ್ಲೀಟ್ ಕಾಟೇರ ಚಿತ್ರತಂಡ ಒಂದು ಸೆಲೆಬ್ರೇಷನ್ ಅಲ್ಲಿ ಮುಳುಗೋಗಿರ್ತಾರೆ. ಅದರ ವಿರುದ್ಧ ಕೂಡ ದರ್ಶನ್ ಸೇರಿದಂತೆ ಕಾಟೇರ ಚಿತ್ರತಂಡದ ಎಲ್ಲರ ಮೇಲೂ ಕೂಡ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿದ ಎಲ್ಲ ನಟರಿಗೂ ಕೂಡ ಒಂದು ನೋಟಿಸ್ ಅನ್ನ ಹೋಗಿರುತ್ತೆ. ಅಂದ್ರೆ ಮಧ್ಯರಾತ್ರಿ ಅವಧಿ ಮೀರಿ ಅಬಕಾರಿಯ ಒಂದು ನಿಯಮಾವಳಿಗಳನ್ನು ಉಲ್ಲಂಘಿಸಿ ಸಂಭ್ರಮಾಚರಣೆ ಮಾಡಿದ್ದಾರೆ ಅನ್ನುವಂತಹದ್ರ ಮೇಲೆ ಅವರ ಮೇಲೆ ಒಂದು ಕೇಸ್ ಕೂಡ ದಾಖಲಾಗಿರುತ್ತೆ. ಅದು ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ಸುದ್ದಿ ಮಾಡುತ್ತೆ. ಇದರ ಜೊತೆಗೆ ಈಗ ಮತ್ಯಾವ ಸುದ್ದಿ ಬಂತಪ್ಪ ದರ್ಶನ್ ಅವರಿಗೆ ಸೇರಿ ಸಂಬಂಧಪಟ್ಟ ಹಾಗೆ ವಿವಾದಾತ್ಮಕ ಸುದ್ದಿ ಏನು ಬಂತಪ್ಪ ಅಂತಂದು ತಾವೆಲ್ಲರೂ ಕೂಡ ಅಂದುಕೊಳ್ತಾ ಇರ್ತೀರ. ಆದರೆ ಇಲ್ಲಿ ಬಂದಿರುವುದು ದರ್ಶನ್ ಅವರ ಹೆಸರು ಅಂದ ತಕ್ಷಣ ಅವರ ಕುಟುಂಬದ ಯಾರೇ ಒಬ್ಬರು ಧ್ವನಿ ಎತ್ತಿದ್ರು ಕೂಡ ಮೊದಲಿಗೆ ಮುನ್ನೆಲೆಗೆ ಬರುವುದು ದರ್ಶನ್ ಅವರ ಹೆಸರು. ಈಗ ಅವರ ಪತ್ನಿ ವಿಜಯಲಕ್ಷ್ಮಿ ಅವರಿಂದ ಕೂಡ ದರ್ಶನ್ ಅವರ ಹೆಸರು ಕೂಡ ಮುನ್ನೆಲೆಗೆ ಬಂದಿದೆ. ದರ್ಶನ್ ಅವರ ವಿರುದ್ಧ ಅವರು ಯಾವುದೇ ರೀತಿ ವಿವಾದಾತ್ಮಕವಾಗಿ ಮಾತನಾಡಿಲ್ಲ. ಆದರೆ ಅದನ್ನು ಹೊರತುಪಡಿಸಿ ಮತ್ತೊಬ್ಬ ವ್ಯಕ್ತಿಯ ಬಗ್ಗೆ ಅಂದ್ರೆ ಅವರು ಈಗ ಕೋಪವನ್ನಗೊಂಡಿದ್ದ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಕೋಪವನ್ನು ವ್ಯಕ್ತಪಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು, ನಟ ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ವೈಯಕ್ತಿಕ ವಿಷಯ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ದರ್ಶನ್ ಅವರ ಜೊತೆಗಿನ ಫೋಟೋಗಳನ್ನ ಪವಿತ್ರ ಗೌಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಕೂಡ ಅದಕ್ಕೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲದೆ ಕಾನೂನು ಕ್ರಮವನ್ನ ಕೂಡ ನಾನು ಕೈಗೊಳ್ಳುವುದಾಗಿ ಎಚ್ಚರಿಕೆಯನ್ನ ಕೂಡ ಅವರು ಪವಿತ್ರ ಗೌಡ ಅವರಿಗೆ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನಾನು ನಿಮಗೆ ಹೇಳ್ತಾ ಹೇಳ್ತಾ ಹೋಗ್ತಾ ಇರ್ತೀನಿ. ಆ ಪವಿತ್ರ ಗೌಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ನಟ ದರ್ಶನ್ ಜೊತೆಗಿನ ಕೆಲವೊಂದಿಷ್ಟು ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ. ನಮ್ಮ ಸಂಬಂಧ ಹತ್ತು ವರ್ಷ ಎಂದು ಕೂಡ ಆ ಒಂದು ಪೋಸ್ಟ್ ಕೆಳಗಡೆ ಅವರು ಹಾಕಿರುವುದನ್ನು ನಾವು ಈಗಾಗಲೇ ನೋಡ್ತಾ ಇದ್ದೀವಿ. ಆ ಕೂಡ ಆ ಪೋಸ್ಟರ್ ಕೂಡ ತುಂಬ ವೈರಲ್ ಕೂಡ ಆಗ್ತಾ ಇದೆ. ಇತ್ತ ದರ್ಶನ್ ಪತ್ನಿ ಆ ಪೋಸ್ಟರ್ ಅನ್ನು ನೋಡಿರಂತ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಪವಿತ್ರ ಗೌಡ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆಯನ್ನ ಕೂಡ ಈಗಾಗಲೇ ಅವರು ಕೂಡ ಅದೇ ಸೋಷಿಯಲ್ ಮೀಡಿಯಾ ಪೋಸ್ಟರ್ ಮುಖಾಂತರ ಹರಿಬಿಟ್ಟಿದ್ದಾರೆ. ಪವಿತ್ರ ಗೌಡ ಪೋಸ್ಟ್ನಲ್ಲಿ ಅಂಥದ್ದು ಏನಿದೆ? ಪವಿತ್ರ ಗೌಡ ಅವರು ಇದ್ದಕ್ಕಿದ್ದಂತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೊತೆಗಿನ ಫೋಟೋಗಳನ್ನು ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾ ಇದ್ರು? ಅಂದ್ರೆ ಒಂದು ದಶಕ ಕಳೆಯಿತು, ನಮ್ಮ ಸಂಬಂಧಕ್ಕೆ ಹತ್ತು ವರ್ಷ ಎಂದು ಯಾಕೆ ಬರೆದುಕೊಂಡಿದ್ದಾರೆ ಅನ್ನುವಂಥ ಪ್ರಶ್ನೆಗಳು ಸಾಕಷ್ಟು ಜನರಲ್ಲಿ ಮೂಡುವುದು ಸಹಜ ಆಗಿರುತ್ತೆ. ದರ್ಶನ್ ಜೊತೆಗೆ ಪವಿತ್ರ ಗೌಡ ಅವರು ಸಾಕಷ್ಟು ಪ್ರವಾಸವನ್ನು ಮಾಡಿರುವಂತಹ ಫೋಟೋಗಳಾಗಿರಬಹುದು, ಪೂಜೆಯಲ್ಲಿ ಕುಳಿತುಕೊಂಡಿರುವಂತಹ ಅಂದ್ರೆ ಜೊತೆಲೆ ದರ್ಶನ್ ಅವರ ಪಕ್ಕದಲ್ಲೇ ಪೂಜೆಗೆ ಕುಳಿತಿರುವಂತಹ ಕೆಲವೊಂದಿಷ್ಟು ಫೋಟೋಗಳಾಗಿರಬಹುದು, ಹುಟ್ಟುಹಬ್ಬ ಆಚರಣೆ ಮಾಡಿರುವಂತಹ ಕೆಲವೊಂದಿಷ್ಟು ಫೋಟೋಗಳಾಗಿರಬಹುದು, ಅವು ಕೂಡ ಪೋಸ್ಟರ್ ಅಲ್ಲಿ ಕೂಡ ಇವೆ. ಯಾರು ಪವಿತ್ರ ಗೌಡ ಅವರ ಪೋಸ್ಟರ್ ಅಲ್ಲಿ ಇವೆ. ಇದಕ್ಕೆ ಕೋಪಗೊಂಡಂತಹ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ದರ್ಶನ್ ಅವರ ಪೋಸ್ಟ್ ಏನು, ಬೇರೆಯವರ ಗಂಡನ ಜೊತೆಗಿನ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡುವಾಗ ಪವಿತ್ರ ಗೌಡ ಅವರು ಸ್ವಲ್ಪ ಯೋಚನೆಯನ್ನ ಮಾಡಬೇಕು ಅಂತ ಅವರು ಅಂದುಕೊಳ್ಬೇಕು. ಅದರ ಜೊತೆಗೆ ಅವರ ಕ್ಯಾರೆಕ್ಟರ್ ಏನಾಗುತ್ತೆ, ಅವರಿಗೆ ಯಾವ ರೀತಿ ನೈತಿಕತೆ ಇದೆ, ಮದುವೆ ಆಗಿರುವಂತಹ ಪುರುಷ ಎಂದು ಗೊತ್ತಿದ್ದರೂ ಕೂಡ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅವರು ಈ ರೀತಿ ಮಾಡಿದ್ದಾರೆ. ಖುಷಿಗೌಡ ಅವರು ಪವಿತ್ರ ಸಂಜಯ್ ಸಿಂಗ್ ಅವರ ಪುತ್ರಿ ಎನ್ನುವುದು ಈ ಫೋಟೋ ಸ್ಪಷ್ಟವಾಗಿ ಹೇಳುತ್ತದೆ. ನಾನು ಸಾಮಾನ್ಯವಾಗಿ ವೈಯಕ್ತಿಕ ವಿಷಯಗಳ ಬಗ್ಗೆ ಮಾತನಾಡಲು ಸೋಷಿಯಲ್ ಮೀಡಿಯಾವನ್ನ ನಾನು ಬಳಸುವುದಿಲ್ಲ. ಆದರೆ ಈಗ ನನ್ನ ಕುಟುಂಬದ ಪರವಾಗಿ ನಾನು ಮಾತನಾಡಬೇಕಾಗಿದೆ. ಇಡೀ ಸಮಾಜಕ್ಕೆ ಬೇರೆ ಚಿತ್ರಣವನ್ನ ನೀಡುತ್ತಿರುವಂತಹ ವ್ಯಕ್ತಿಗಳ ವಿರುದ್ಧ ನಾನು ಕಾನೂನು ಕ್ರಮವನ್ನ ಕೈಗೊಳ್ಳುತ್ತೇನೆ ಎಂದು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮದು ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. ಇದು ಒಂಥರ ನಿಜಕ್ಕೂ ಕೂಡ ಒಂದು ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ಒಂದು ಸೆಲೆಬ್ರಿಟಿಗೆ ಸಂಬಂಧಪಟ್ಟ ಒಂದು ವಿಷಯ ಆಯಿತು ಅಂತಂದ್ರೆ ಸಾಕು, ಅದು ಸಣ್ಣ ಸುದ್ದಿ ಇದ್ರೂ ಕೂಡ ರಾಜ್ಯದ ಮೂಲೆ ಮೂಲೆಯವರೆಗೂ ಕೂಡ ಅದು ದೊಡ್ಡ ಪ್ರಮಾಣದಲ್ಲಿ ಸದ್ದು ಮಾಡುವುದು ಸಹಜ ಆದಂಥ ಒಂದು ಪ್ರತಿಕ್ರಿಯೆ. ಯಾಕಂತಂದ್ರೆ ಫ್ಯಾನ್ಸ್ ಫಾಲೋವರ್ಸ್ ಅನ್ನ ಹೊಂದಿರ್ತಾರೆ, ಫ್ಯಾನ್ಸ್ಗಳಿಗೆ ಇದು ಬೇಗ ರೀಚ್ ಆಗುತ್ತೆ. ಹಾಗಾಗಿ ಒಂದು ಯಾವುದೇ ಒಂದು ಪೋಸ್ಟ್ ಅನ್ನ ಹರಿಬಿಡಬೇಕು ಅಂತಂದ್ರೂ ವಿವಾದಾತ್ಮಕವಾದ ಅದು ವಿವಾದಾತ್ಮಕವಾಗಿ ಬದಲಾಗುತ್ತೋ ಅಥವಾ ಒಳ್ಳೆ ರೀತಿಯಲ್ಲಿ ಅದು ಕಂಡು ಬರುತ್ತೋ ಅನ್ನುವಂಥದ್ದನ್ನ ಒಂದು ಪೋಸ್ಟ್ ಹಾಕುವುದಕ್ಕಿಂತ ಮುಂಚೆ ಸಾಕಷ್ಟು ವಿಚಾರವನ್ನ ಮಾಡಬೇಕಾಗಿರುತ್ತೆ. ಜನಸಾಮಾನ್ಯರಾಗಿರಬಹುದು, ಅವರಿಗೆ ಸಂಬಂಧಪಟ್ಟವರಾಗಿರಬಹುದು, ಹಾಗೆ ಅಲ್ಲಿ ಬರೆದಿರುವಂತಹ ಲೈನ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಹತ್ತು ವರ್ಷಗಳ ಸಂಬಂಧದ ಒಂದು ಸೆಲೆಬ್ರೇಷನ್ನ ಒಂದು ಖುಷಿಯನ್ನ ಅವರು ಪವಿತ್ರ ಗೌಡ ಅವರು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ದರ್ಶನ್ ಅವರ ಪತ್ನಿ ಕೋಪಗೊಂಡಿರುವುದರಲ್ಲಿ ಯಾವುದೇ ರೀತಿಯಾದಂಥ ತಪ್ಪಿಲ್ಲ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಇದು ಎಲ್ಲಿಯವರೆಗೂ ಹೋಗುತ್ತೋ ಗೊತ್ತಿಲ್ಲ. ದರ್ಶನ್ ಅವರ ಹೆಸರು ಬಂದ ತಕ್ಷಣ ಒಂದು ದೊಡ್ಡ ಮಟ್ಟದ ದರ್ಶನ್ ಅವರ ಹೆಸರು ಬರ್ತಾನೆ ಇರುತ್ತೆ. ನಿಜಕ್ಕೂ ಕೂಡ ಇದು ಒಂಥರ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ದರ್ಶನ್ ಅವರು ಒಂದು ದೊಡ್ಡ ಪ್ರಮಾಣದ ಒಬ್ಬ ನಟ ಅಂತಾನೆ ಹೇಳ್ಬೋದು. ಅವರು ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ಪ್ರಮಾಣದ ಹೆಸರನ್ನ ಕೂಡ ಅವರು ಮಾಡಿದ್ದಾರೆ. ಅದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅವರಿಗೆ ಈಗಲ್ಲ, ಮೊದಲಿನಿಂದಲೂ ಒಂದು ಹೆಸರಿದೆ, ಒಂದು ಟೈಟಲ್ ಇದೆ, ಡಿ ಬಾಸ್ ಅನ್ನುವಂಥ ಒಂದು ಅಭಿಮಾನಿಗಳು ಕೊಟ್ಟಿರುವಂತಹ ಒಂದು ಟೈಟಲ್ ಇದೆ. ಆ ಅಭಿಮಾನತ್ವಕ್ಕಾಗಿ ಅವರು ಕೂಡ ತಮ್ಮ ದೇಹದ ಮೇಲೆ, ತಮ್ಮ ಹೃದಯ ಭಾಗದ ಮೇಲೆ ಸೆಲೆಬ್ರಿಟೀಸ್, ನನ್ನ ಸೆಲೆಬ್ರಿಟೀಸ್ ಅಂತ ಒಂದು ಹಚ್ಚೆಯನ್ನು ಕೂಡ ಹಾಕಿಸ್ಕೊಳ್ತಾರೆ, ಅದು ಕೂಡ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗುತ್ತೆ. ಹೀಗೆ ದರ್ಶನ್ ಅವರ ಒಂದು ಸಣ್ಣ ಸಣ್ಣ ಸುದ್ದಿಗಳಾಗಿರಬಹುದು, ಅದು ದೊಡ್ಡ ಮಟ್ಟದಲ್ಲಿ ಕೂಡ ಸುದ್ದಿ ಮಾಡುವುದು ಸಹಜವಾಗಿದೆ ಅಂತಲೇ ಹೇಳ್ಬೋದು. ಆದರೆ ಒಳ್ಳೆ ರೀತಿಯಲ್ಲಿ ಸುದ್ದಿ ಆದರೆ ನಿಜಕ್ಕೂ ಕೂಡ ಅವರ ದರ್ಶನ್ ಅವರ ಫ್ಯಾನ್ಸ್ಗಳಾಗಿರಬಹುದು, ಮತ್ತೆ ಕರುನಾಡಿನ ಜನರಿಗಾಗಿರಬಹುದು, ಸಿನಿಮಾ ಇಂಡಸ್ಟ್ರಿಗಾಗಿರಬಹುದು ಖುಷಿ ತಂದು ಕೊಡೋದು ಸಹಜ. ಆದರೆ ಇದು ವಿವಾದಾತ್ಮಕವಾದಂಥ ಸುದ್ದಿಗಳ ಬಂದಾಗ ನಿಜಕ್ಕೂ ಕೂಡ ಬೇಸರವನ್ನು ವ್ಯಕ್ತಪಡಿಸೋದು, ಅವರ ಅಭಿಮಾನಿಗಳಿಗೆ ಬೇಸರ ಆಗೋದು ಕೂಡ ಸಹಜ. ಆದರೆ ಇದು ಯಾವುದೇ ರೀತಿ ಒಂದು ಕೆಟ್ಟ ಪ್ರಮಾಣದಲ್ಲಿ ತಿರುವನ್ನು ಪಡೆದುಕೊಳ್ಳದೆ ದರ್ಶನ್ ಅವರು ಈಗ ಕಾಟೇರ ಚಿತ್ರದ ಮೂಲಕ ಒಂದು ಒಳ್ಳೆ ಹೆಸರನ್ನು ತಂದು ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ. ಒಂದು ಅಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಎಷ್ಟರ ಮಟ್ಟಿಗೆ ಎತ್ತರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಆದರೆ ಈ ರೀತಿಯಾದಂಥ ವಿವಾದಾತ್ಮಕಕ್ಕೆ ಅವರ ಹೆಸರನ್ನ ಪದೇ ಪದೇ ಬಳಕೆ ಮಾಡೋದು ನಿಜಕ್ಕೂ ಕೂಡ ನಮಗೆ ಕೂಡ ಒಂದು ಬೇಸರ ಅನಿಸುತ್ತೆ. ಯಾವುದೇ ರೀತಿ ತಪ್ಪನ್ನ ತಪ್ಪಾಗಿ ಗ್ರಹಿಸಿ ಯಾವುದೇ ರೀತಿ ಬೇರೆ ಒಂದು ತಿರುವನ್ನ ಪಡೆದುಕೊಳ್ಳದೆ ಒಂದು ಒಳ್ಳೆ ರೀತಿಯಲ್ಲೇ ಇದು ಒಂದು ಮುಕ್ತಾಯವನ್ನು ಹೊಂದಬೇಕು ಅನ್ನುವಂಥದ್ದು ದರ್ಶನ್ ಅವರ ಫ್ಯಾನ್ಸ್ ಆಶಯ ಕೂಡ ಆಗಿರುತ್ತೆ ಅಂತಲೇ ಹೇಳಿಕೆ ಇಷ್ಟಪಡ್ತೀನಿ.